Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೋತಾ ಇದ್ದೀನಿ. ಪೂಜಾ ಮತ್ತು ಪಾಪು ಅವರೆಲ್ಲರೂ ಇರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಬೆಳಗ್ಗೆ ಟೈಮು. ಮಗು ಇರೋ ಮನೇಲಿ ಸ್ವಲ್ಪ ಕೆಲಸ ಇದ್ದೇ ಇರುತ್ತಲ್ವ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ನಾನು ಅಡುಗೆ ಮನೆ ಕಡೆ ಬಂದಿದ್ದೀನಿ. ಒಂದು ಕಡೆ ರಕ್ಷಿಗೆ ಹಾಲು ಕಾಯೋದಕ್ಕೆ ಇಡ್ತಾಯಿದ್ದೀನಿ, ಇನ್ನೂ ಒಂದು ಕಡೆ ಪಾಪುಗೆ. ಅವನಿಗೆ ಸ್ವಲ್ಪ ಬೆಲ್ಲ ಹಾಕಿ ಇವಾಗ ಹಾಲನ್ನ ರೂಢಿ ಮಾಡ್ತಾಯಿದ್ದೀವಿ. ಅವನು ಎದ್ದಿದ ತಕ್ಷಣ ನೈಟೆಲ್ಲ ನಿದ್ದೆ ಮಾಡಿರ್ತಾನಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ಹಾಲು ಕೇಳ್ತಾನೆ. ಹಾಗಾಗಿ ನೈಟಲ್ಲಿ ಒಂದೊಂದು ಸರಿ ಕುಡಿಯೋದಿಲ್ಲ ಸರಿಯಾಗಿ. ಅವನು ಬಾಟ್ಲಿಗೆ ಹಾಕಿ ಇಟ್ಕೊಂಡಿರ್ತೀವಿ, ಪ್ಲಾಸ್ಕಿಗೆ ಹಾಕಿ, ಅವನು ಆದರೂ ಕುಡಿಯೋದಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಹಾಲು ಕೇಳ್ತಾನೆ ಅಂತ ಹೇಳಿಬಿಟ್ಟು ಫಸ್ಟ್ ಅವನಿಗೆ ಹಾಲನ್ನ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಒಂದು ಕಡೆ ರಕ್ಷಿ, ನಾನು ಆದಷ್ಟು ರಕ್ಷಿಗೂ ಅಷ್ಟೇ, ನಾನು ಪೂಜನ್ಗೂ ಅದನ್ನೇ ಹೇಳ್ತೀನಿ, ಪಾಪುಗೆ ಇವಾಗಿಂದನೇ ಸಕ್ಕರೆ ಎಲ್ಲ ಕೊಡಬೇಡ ಅಂತ. ಅವಳು ನನಗಿಂತ ಜಾಸ್ತಿ ಇದು ಈ ಥರ ವಿಚಾರದಲ್ಲೆಲ್ಲ ಶುಗರ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡ್ತಾಳೆ. ಆರೋಗ್ಯದ ಕಡೆ ಜಾಸ್ತಿನೇ ಗಮನ ಕೊಡ್ತಾಳೆ ಅವಳು ನನಗಿಂತ. ನಾನು ರಕ್ಷಿಗೆ ಸ್ವಲ್ಪ ಕಲ್ಸಕ್ಕರೆನೇ ಯೂಸ್ ಮಾಡ್ತಾಳೆ. ಕಲ್ಸಕ್ಕರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ದಿನ ಅದಿರಲಿ ಅಂತ ಹೇಳ್ಬಿಟ್ಟು. ಅದು ಏನಾದರೂ ಇಲ್ಲ ಅಂತ ಅಂದರೆ ಜಾಗ್ರಿ ಪೌಡ್ರ್ ಇದ್ದರೆ ಅದನ್ನು ಸುಧಾ ಯೂಸ್ ಮಾಡ್ತೀನಿ. ಸಕ್ಕರೆ ಸ್ವಲ್ಪ ಕಮ್ಮಿನೇ. ಅವಾಗ ಫಸ್ಟ್ ಫಸ್ಟ್ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಅಲ್ವಾ, ಅವಾಗ ನಾನು ಸ್ವಲ್ಪ ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಆದರೆ ಇವಾಗ ಅದನ್ನೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ, ಆ ಥರದ್ದನ್ನೆಲ್ಲ ಕೊಡೋದಿಲ್ಲ ರಕ್ಷಿಗೆ. ಮೈದಾ ಐಟಮು ಈ ಥರದ್ದೆಲ್ಲ ಆದಷ್ಟು ಕಮ್ಮಿನೇನೆ. ಅವ್ರಿಗಿಬ್ರಿಗೂ ಹಾಲು ಮಾಡಿ ಅವರಿಬ್ರಿಗೂ ಎತ್ತಿಟ್ಬಿಟ್ಟು ರಕ್ಷಿದು ಪಾಪುದು ಇಬ್ರದ್ದು ಆಮೇಲೆ ತಿಂಡಿ ಕಡೆ ಸ್ವಲ್ಪ ಗಮನ ಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹೆಪ್ಪಾಕಿದ್ದೆ, ಅದನ್ನು ನೋಡಿದೆ, ಮೊಸರು ಚೆನ್ನಾಗಿ ಎತ್ಕೊಂಡಿದ್ಯಾ ಅಂತೇಳಿ ತುಂಬ ಚೆನ್ನಾಗಿ ಎತ್ಕೊಂಡಿತ್ತು. ಮತ್ತು ಇಡ್ಲಿಗೆ ಇಡ್ಲಿ ಅಂತಲೇ ಹಿಂದಿನ ದಿನವೇ ಪ್ರಿಪೇರ್ ಆಗಿದ್ವಿ ನಾವು. ಅದಕ್ಕೆ ಇಡ್ಲಿ ಸಂಪಣ ಎಲ್ಲ ಚೆನ್ನಾಗಿ ಉಬ್ಬಿ ಬಂದಿದೆಯಾ ಅಂತ ನೋಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ. ಹಾಗಾಗಿ ಅದು ಉಬ್ಬಿ ಬಂದರೆ ಚೆಂದ ಅಂತ ಹೇಳಿಬಿಟ್ಟು ನೋಡಿದೆ, ಅದು ಚೆನ್ನಾಗಿ ಬಂದಿತ್ತು. ನೆಕ್ಸ್ಟು ಇಡ್ಲಿ ಪಾತ್ರೆ ಎಲ್ಲ ಒಂದು ಕಡೆ ಇಟ್ಕೊಂಡು ಫಸ್ಟು ಇಡ್ಲಿಗೆ ಇಟ್ಬಿಡೋಣ. ಇಡ್ಲಿ ಕಾಂಬಿನೇಷನ್ ಆಗಿ ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ ಅಂತ ಹೇಳಿ ಅಂದ್ಕೊಂಡಿದ್ದೆ. ನಮ್ಮ ಕಡೆ ಎಲ್ಲ ತುಂಬ ಫೇವರು ಮತ್ತು ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ ಇದ್ಕಿದ ಬೇಳೆ ಸಾಂಬಾರಿಗೆ ದೋಸೆ ಮತ್ತು ಇಡ್ಲಿ. ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಇದ್ಕಿದ ಬೇಳೆ ಸಾಂಬಾರೇ ಮಾಡಬೇಕು ಹಬ್ಬದ ದಿನ, ಈ ಥರ ಎಲ್ಲ ಮಾಡ್ತಾರೆ. ಮಾಗಡಿ ಕಡೆ ಜಾಸ್ತಿನೇ ಮಾಡ್ತಾರೆ ಇದನ್ನು. ತುಂಬ ದಿನದಿಂದ ಅನ್ಕೋತಾನೆ ಇದ್ವಿ, ನಮ್ಮತ್ತೆ ಇಡ್ಲಿಗೆ ಇದ್ಕಿದ ಬೇಳೆ ಸಾಂಬಾರು ಮಾಡು ಅಂತ ಅಂತಲೇ ಇದ್ದರು. ಅದಕ್ಕೆ ಪೂಜಾರಿ ಹೆಂಗೋ ಬಂದಿದ್ರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಇದ್ಕಿದ ಬೇಳೆ ಸಾಂಬಾರು ಮಾಡಿ ಇಡ್ಲಿನ ಮಾಡಿಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಆಗಿತ್ತು ಸಾಂಬಾರು ಅಷ್ಟೇ, ಇಡ್ಲಿನೂ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಪೂಜಾ ಸ್ವಲ್ಪ ಏನೇನೋ ತೊಗೋಬೇಕು, ನಾನು ಮಾಗಡಿಗೆ ಬರ್ತೀನಿ ರಕ್ಷಿನ ಬಿಟ್ಟು ಹಾಗೆ ಹೋಗಿ ಬರೋಣ ಎಲ್ಲ ತೊಗೊಂಡು ಅಂತ ಹೇಳಿದ್ಲು. ತಿಂಡಿ ಎಲ್ಲ ತಿನ್ಕೊಂಡು ಇಡ್ಲಿ ಜೊತೆಗೆ ಸಾಂಬಾರು ಜೊತೆಗೆ ಮತ್ತು ಸಿಹಿ ಚಟ್ನಿನೂ ಮಾಡಿದ್ದೆ ನಾನು. ಸಿಹಿ ಚಟ್ನಿ ರಕ್ಷಿಗೆ ಫೇವರು, ಹಾಗಾಗಿ ಮಾಡಿದ್ದೆ. ಪೂಜನ್ಗೂ ಸ್ವಲ್ಪ ಫೇವರೇ ಅದು. ತಿಂಡಿ ಎಲ್ಲ ತಿನ್ಕೊಂಡು ನಾನು ಪೂಜೆ ಇಬ್ಬರು ಸ್ವಲ್ಪ ಮಾಗಡಿಗೆ ಬಂದ್ವಿ. ಸೈ ರೋಡ್ ಸೈಡಲ್ಲಿ ಈ ಥರ ಪಿಂಗಾಣಿ ಐಟಮ್ ಇಟ್ಟಿದ್ರು. ಮಾರ್ಟ್ಗಳೆಲ್ಲ ತೊಗೋತೀವಿ ಪಾಪ, ಈ ಥರ ಇದ್ದಾಗ ತೊಗೊಂಡ್ರೆ ಇವ್ರಿಗೂ ಸ್ವಲ್ಪ ಎಲ್ಪ್ ಆಗುತ್ತೆ ರೋಡ್ ಸೈಡಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲೇ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಫಸ್ಟು ನಾನು ಡಿ ಮಾರ್ಟ್ಗೆ ಹೋಗಬೇಕು, ಡಿ ಮಾರ್ಟ್ ಅಲ್ಲ ಮಾ ಫ್ರೆಶ್ ಲ್ಯಾಂಡ್ ಇದೆ ಮಾಗಡಿಲೇನೆ, ಅಲ್ಲಿ ಹೋಗಬೇಕು ಅಂತ ಅಂದ್ಲು ಪೂಜಾ.
ಏ ಇದ್ ನೋಡು.
ಆಮೇಲೆ ಬೇಡ ಇಲ್ಲೇ ಬಾ ಇಲ್ಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೇ ತೊಗೋತಾ ಇದ್ದೀವಿ.
ಬೇರೆದ್ ಕೊಡಿ ಅಣ್ಣ ಅಲ್ಲಿ ನೋಡಿ ಒಂದ್ಸರಿ ಮುಚ್ಚೋಳ ಗೊತ್ತಾಗುತ್ತೆ ನಿಮ್ಗೆ.
ನಾವ್ ಇಲ್ಲಿಯವರೆಲ್ಲ ಬೆಂಗ್ಳೂರ್ ಗಂಟ ತಗೋಗಷ್ಟಲ್ಲ ಅದು ಡಬಲ್.
ಇದೆಲ್ಲ ಎಷ್ಟು?
ಇದ ನೂರೈವತ್ತಿಗೆ ಎರಡು ಅಕ್ಕ. ಇದು ಇದು రెండు ಒಂದೇ ಸೇಮ್.
ಅದು ನೀಟಾಗಿ ನೋಡಿದೀರ ಅಣ್ಣ, ಬಾಕ್ಸ್ ಪ್ಯಾಕ್ ಇರೋದು.
ಇದಕ್ಕ
ನೋಡಿದ್ರೆ ಸರಿ ಪಾಪ ನೀವು.
ನೀವೇ ನೋಡ್ ಕೊಟ್ಬಿಡಿ ಅಂತ. ಇದು ಸ್ವಲ್ಪ ಹಂಗೆ
ಕ್ರ್ಯಾಕ್ ಬಿಟ್ಟಿದ್ರೆ ಬೇರೆ తీಸ್ಕೊ ಕೊಡ್ತಾರೆ, ಅದಕ್ಕೇನಂತೆ ಪಾಪ.
ಇದೊಂದ್ ಸ್ವಲ್ಪ
ಅವು ಒಂದೊಂದು ಬಿಸ್ಲಿಗೂ ಹಂಗೆ ಆಯ್ತವೆ. ಲೋಟ ಎಲ್ಲ ಹೆಂಗೆ ಜೊತೆ?
ಏನಕ್ಕ?
ಲೋಟ
ನೋಡ್ತಾ ಇಲ್ಲಕ್ಕ.
ಇದು ಇದು ಕಪ್ಪು ಕಪ್ಪು.
ಇದಕ್ಕ ನೂರೈವತ್ತಿಗೆ ಎರಡಕ್ಕ.
ಹಾ, ಲೋಟನೂ ಚೆನ್ನಾಗವಲ್ವ ಮಗ?
ಅಲ್ಲಿಂದ ಅವಳು ಕಾಲು ಚೈನ್ ತೊಗೋಬೇಕು ಅಂತ ಹೇಳಿ ಬಂದ್ವಿ. ಅವಳು ಸ್ವಲ್ಪ ಏನೋ ಬೇರೆನೋ ನೋಡಬೇಕು ಅಂತ ಹೇಳಿದ್ಲು, ಹಾಗಾಗಿ ಫಸ್ಟ್ ಕಾಲು ಚೈನ್ ತೊಗೊಬಿಡೋಣ ಅಂತ ಹೇಳಿ ಬಂದ್ವಿ. ಅವಳು ಕಾಲು ಚೈನ್ ಹಾಳಾಗಿತ್ತು, ಅದಕ್ಕೆ ಬಾ ನಾನು ಬೆಂಗ್ಳೂರಿಗೆ ಹೋದರೆ ಟೈಮ್ ಇರೋದಿಲ್ಲ, ಪಾಪುನೆಲ್ಲ ನೋಡ್ಕೋಬೇಕು, ಹಿಂಸೆ ಆಗುತ್ತೆ, ನೀನು ಬಾ ಜೊತೇಲಿ, ಆಮೇಲೆ ಒಬ್ಬಳೇ ಹೋಗಿ ತೊಗೋಬೇಕು ಅಂತ ಹೇಳಿ ಕರ್ಕೊಂಡೋಗಿದ್ಲು.
ಸರ್ ಇದೊಂದು ಆರು ಗ್ರಾಮ್ ಇದೆಯಾ?
ಫಸ್ಟು ನೋಡಿದ್ವಿ. ಆಮೇಲೆ ಹೆಣ್ಮಕ್ಳು ಅಂದಮೇಲೆ ಅಂಗಡಿಗೆ ಹೋದ್ಮೇಲೆ ಅದು ಇದು ನೋಡ್ತಾನೆ ಇರುತ್ತಲ್ವ, ಹಾಗಾಗಿ ಅದನ್ನು ನೋಡ್ತಾ ಇದ್ವಿ, ಬೇರೆ ಇಯರಿಂಗ್ಸ್ ಎಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಆರು ಎಂಟುನೂರ ಅರವತ್ತು, ಆರು ಗ್ರಾಮ್ ಎಂಟುನೂರ ಅರವತ್ತು.
ಮಾಗಡಿಯಿಂದ ಬಂದ್ವಿ. ಪೂಜನ್ಗೆ ಏನು ತೊಗೊಂಬಂದ್ವಿ ಅಂತ ಹೇಳಿ ನಾನು ಆಮೇಲೆ ತೋರಿಸ್ತೀನಿ. ನಮ್ಮ ಜೊತೆಲಿ ನಮ್ಮ ಸಿಸ್ಟರ್ ಬೇರೆ ಬಂದಿದ್ದಾರೆ, ಹೊಂಟದ್ಲು ಪೂಜಾ. ಇವಾಗ ಏನಾದರೂ ಅದಕ್ಕೆ ಸ್ಪೆಷಲ್ ಮಾಡೋಣ ಅಂತ, ಯಾಕಂದರೆ ಇಬ್ಬರು ಇದ್ದಾರಲ್ಲ. ಪೂಜಾನು ನಾಳೆ ಒಂದಿನ ಇರ್ತಾಳೆ, ಅವಳು ಹೊರ್ಟೋಗ್ಬಿಡ್ತಾಳೆ. ಅವಳು ಬಂದಾಗಿಂದ ಏನೂ ಸ್ಪೆಷಲ್ ಮಾಡಿಲ್ಲ, ಪಾಪು ನಡ್ಸೋದು ಅದು ಇದು ಅಂತ ಹೇಳಿ ಏನೂ ಮಾಡಿರಲಿಲ್ಲ. ಇವತ್ತು ಅದಕ್ಕೆ ಏನಾದರೂ ಮಾಡೋಣ ಅಂತ ಮಂಜುನೂ ಬಂದಿದ್ದಾಳಲ್ಲ, ಹಂಗೆ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಅವಳು ಮಧ್ಯಾಹ್ನನೇ ಬಂದ್ಲು. ಪೂಜೆ ಬಂದಿರೋದ್ರಿಂದ ಬಂದಿದ್ದಾಳೆ ಅಷ್ಟೇ. ನಾನೇನಾದರೂ ಬಾರೆ ಅಂದರೆ ಬರ್ತಿರ್ಲಿಲ್ಲ ಅವಳು, ಪೂಜೆ ಇರೋದಕ್ಕೆ ಬಂದಿದ್ದಾಳೆ. ಅಪ್ಪೋ ಏನದು ಕಣ್ಣೂರಿತದ ಇವಾಗ?
ಏ ಇವ್ನ ಎತ್ಕೊಳ್ಳಿ. ಅಮ್ಮ ಬಾಯ್ ಹಾಯ್ ಮಾಡು. ತಿಂತ ಒಂಚಿನಿ. ಅಪ್ಪು ಅಪ್ಪು ಯಾರು ನೀವು? ಅಪ್ಪು ಕಣ್ಣೋಡಿ ರಕ್ಷಿ ಕಣ್ಣೋಡ್ಲಿ ಸುಮ್ಮನಿರೋ ಅವನು. ಕಣ್ಣೋಡಿ ಅದಕ್ಕೆ ಕರ್ಕೊಂಡೋಗ್ತೀನಿ. ಕಣ್ಣೋಡ್ಬಿಡು ಒಂದ್ಸರಿ. ಹೊಡೆಯಲ್ವ ಕಣ್ಣ? ಇಳ್ಸ ರಕ್ಷಿ ಉಯ್ಯಲ್ಲ ಇಂದ ಇನ್ನ.
ಇಲ್ಲಿ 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 ಪುಟ್ ಪುಟ್ ಇಲ್ಲಿ
ಸುಮ್ನಿರೋ ಹೋಗ್ಲಿ ಸುಮ್ನಿರೋ. ರಕ್ಷಿ ರಕ್ಷಿ ಊಟ ಮಾಡ್ತಕೊಂಡೈತೇನೆ, ಇಟ್ಕೊ ಇಟ್ಕೊ ಇಟ್ಕೊ.
ಇಲ್ಲ ಇಲ್ಲ ಮಟನಿ.
ಏನದು ಏನದು? ಹಾಕಿಸ್ಕೊ ಅನ್ನ ಹಾಕು ತಗೋ, ದೊಡ್ಡಪ್ಪಂಗೆ ಅನ್ನ ಹಾಕು. ಹ್ಞೂ ನಡಿ ಬಾ ಇಲ್ಲಿಗೆ, ಜಾಗ ಬಿಡು ರಕ್ಷಿ, ಅವನು ಬರ್ತಾನಂತೆ. ಬಾ ಬಾ. ಹ್ಞೂ ಕುತ್ಕೋ ದೊಡ್ಡಪ್ಪಂದು. ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸೇ ಮಾಡ್ತಾವನಲ್ಲ ಈಗ.
ಬರಲಿ. ಹಾ ಹ್ಞೂ ಅಂದ್ರೆ ಹಿಡಿಯಲೇ.
ತಿಂತಾನಿರ್ರಿ, ಅವನೇ ಬರ್ತಾನೆ. ಅಯ್ಯಯ್ಯಯ್ಯಯ್ಯ
Dance dance dance
ಹಿಡಿಯವ.
Appu dance ಮಾಡು.
dance Appu dance Appu dance.
ಹ್ಮ್ ಕಳ.
ಕತ್ತಿ ಕೊಡ ಮೇಲೆ.
ಥ ಥ ಇಲ್ಲಿ ಇಲ್ಲಿ ದೊಡ್ಡಪ್ಪ ಇಲ್ಲಿ ಅಪ್ಪು.
ಅಯ್ಯ. ಏಯ್. ಇಲ್ಲಿ. ಏಯ್.
ಇಲ್ಲಿ ಮಟನಿ.
ಇಲ್ಲೋಡಲೆ. ಒದಿಸ್ತೀನಿ ಬರ್ರಿ.
ಅವನ ಗಾಟ್
ಲೇ ಮಟನಿ ಇಲ್ಲ ಪುಟ್ಲೆ.
ಅವನ್ ಹೊಟ್ಟೆ ತುಂಬಿಟ್ಟದ, ಆಡ್ಲಿ ಸುಮ್ಮನೆ ರೀ.
ಚೋಟು.
ಕಲ್ಲಂಗಡಿ ನಂಗೆ ಆಡಿಸ್ತಾ ಅದ ಅವ್ನ ಹೊಟ್ಟೆ ಒಳಗೆ.
ಏ ಬರಲೆ.
ಬರ ಇಲ್ಲಿ
ಕರ್ ಕರ್
ಎಲ್ಲ ಗಡಮಡ ಗಡಮಡ ಹಾಕೊಡ್ರಿ ರಕ್ಷಿ, ಬತ್ತಾನೆ ಅವನೇ. ಗಡ ಡ್ಯಾನ್ಸ್ ಆಡ, ಅದಕ್ಕೆ ಗಡಮಡ ಹಾಕೊಡ್ತೀನಿ.
ಗಡ ಮಡ ಗಡ ಮಡ
ಹೆಂಗೆ ಚಿನಿ? ಗಡಮಡ ಗಡಮಡ ಡ್ಯಾನ್ಸ್ ಆಡು.
ಗಡ ಮಡ ಗಡ ಮಡ ಗಡ.
ಗಡಮಡ ಗಡಮಡ ಎತ್ತಿನ ಗಾಡಿ.
ಪೂಜೆ ಯಾವ ಚೈನ್ ತೊಗೊಂಡ್ಲು ಅಂತ ತೋರಿಸ್ತೀನಿ ಅಂತ ಅಂದೆ ನಾನು. ಆದರೆ ಅವಳು ಆಲ್ರೆಡಿ ಕಾಲ್ಗೆ ಹಾಕ್ಕೊಂಡ್ಬಿಟ್ಟಿದ್ಲು. ಸಿಂಪಲಾಗಿರೋ ಚೈನನ್ನೇ ತೊಗೊಂಡ್ಲು. ಅವಳ ಹತ್ರ ಹೆವಿ ಚೈನ್ ಆಲ್ರೆಡಿ ಇತ್ತು, ಹಾಗಾಗಿ ಜಾಸ್ತಿ ದೊಡ್ಡದು ಬೇಡ ಅಂತ ಒಂದು ಪುಟ್ಟು ಚೈನ್ ತೊಗೊಂಡ್ಲು. ನೈಟು ಊಟಕ್ಕೆ ಬಂದು ಮೊಳಕೆ ಕಟ್ಟಿದ ಸಾಂಬಾರು ಮಾಡಿ ಪಕೋಡ ಮಾಡಿ ಪೂಜೆನೇ ಸಬ್ಬಕ್ಕಿ ಹಾಲು ಖೀರು ಮಾಡಿದ್ಲು. ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಇನ್ನು ಸ್ವಲ್ಪ ತೆಳ್ಳಗಿರಬೇಕಾಗಿತ್ತು ಅಂತ ಅನ್ನಿಸ್ತು ಅಷ್ಟೇನೆ, ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ನಮ್ಮ ಪಾಪನ ಜೊತೆ ಆಟ ಆಡ್ಕೊಂಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ತುಂಬ ತರಲೆ ಮಾಡ್ತಾನೆ ಅವನು. ಅವನ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಊಟ ಮಾಡಿ ಮತ್ತೆ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹೆಂಗಪ್ಪ ಹೆಂಗ್ ಬಂಗಾರ ಹೇಳಿ, ಹೆಂಗೆ ನೀವು ಹೇಳೋದು?
ಹೆಂಗಪ್ಪ?
ಹಾಡೇಳಿ ಬಂಗಾರಿ, ಹಾಡೇಳಿ.
ಹೆಂಗಪ್ಪ?
ಹೇಳಿ.
ಹೆಂಗೆ ಹೇಳು?
ಅಪ್ಪು ಹೇಳ್ರಿ.
ಆ
ಅಮ್ಮ ನೀನು ಹೋಗಿ ಬರಮ್ಮ, ಇರ್ಲಿ.
ಇಲ್ಲ, ಅಪ್ಪು ಕೇಳ್ತಾನೆ ಈಗ. ಹೆಂಗಪ್ಪ ಹಾಡು ಹೇಳೋದು? ಹಾ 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 ಹೆಂಗಪ್ಪ? ಆ
ಯಾವ ಹಾಡು ಬಂಗಾರ ಇದು? ದಡಮಡ ದಡಮಡನಾ?
ಗಡಮಡ ದಡಿಯಪ್ಪ, ದಡಮಡನ ಗಡಮಡನವ
ದಡ ಗಡಮಡ ದಡಮಡ ದಡಮಡ ಎತ್ತಿನ ಗಾಡಿ ಕಣಮ್ಮ ಅದು.
ಚಿನಿ.
ಅಪ್ಪು ಯಾವುದು? ಹಾಂ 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 ನಿಂಗೂ ನಿಮ್ಮ ಅಜ್ಜಿಗೂ ಹಂಗೆ ಇದ್ಬಿಟ್ರೆ ಸಾಕು ಅಲ್ವಾ?
ಹಾ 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 ಅಪ್ಪು ಇಲ್ಲ, ಅಪ್ಪು ಎಲ್ಲದ?
ಅಲ್ವಾ? ಆ. ಆ.
ಓ, ಸಂಗೀತ ಗೋಷ್ಠಿ ನಡೆಸ್ತಾ ಇದೆ ಈಗ. ಹ್ಮ್ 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 ಆ ಓ
ಏ ಹೋಗಲೈ, ಬಾಯ್ ಬಾಯ್ ಅಪ್ಪು,
ಬಾಯ್ ಮಾಡು, ಬಾಯ್ ಬಾಯ್ ಅಮ್ಮಂಗೆ ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್
ಬಾಯ್.
ಬಾಯ್. ಸ್ವಲ್ಪ ಕಲ್ಲಂಗಡಿ ಹಣ್ಣು ತಿಂದಿದ್ದಕ್ಕೇನೋ ಹೆಲ್ತು ಸ್ವಲ್ಪ ವೇರಿಯೇಷನ್ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಕಲ್ಲಂಗಡಿ ಹಣ್ಣು ತಂಪು ಏಟೋ ಏನೋ ಹೇಳ್ತಾರೆ, ನನಗೂ ಅದು ಏನು ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಇವಾಗಂತೂ. ಇನ್ನೂ ಶಿವರಾತ್ರಿ ಹಬ್ಬ ಮುಗ್ದೇ ಇಲ್ಲ, ಆಲ್ರೆಡಿ ಇಷ್ಟೊಂದು ಬಿಸಿಲು ಬರ್ತಾಯಿದೆ. ಶಿವರಾತ್ರಿ ಹಬ್ಬ ಆದಮೇಲೆ ಇನ್ನು ಎಷ್ಟು ಬಿಸಿಲು ಬರುತ್ತೋ ಗೊತ್ತಿಲ್ಲ. ಒಂದು ವಾರದಿಂದ ಪೂಜಾ, ಅಮ್ಮ, ಪಾಪು ಎಲ್ಲ ಇದ್ದರು. ಹಾಗಾಗಿ ಸರಿಯಾಗಿ ನಾನೇನು ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ಅವ್ರ ಜೊತೆನೇ ಟೈಮ್ ಕಳೆಯೋದಾಗೋಗ್ಬಿಡ್ತು. ಮತ್ತು ಪಾಪು ಇರೋ ಮನೇಲಂತೂ ಎಷ್ಟು ಜನ ಇದ್ದರೂ ಸಾಕಾಗಲ್ಲ ಬಿಡಿ. ಅವನು ತುಂಬ ತರಲೆ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಒಬ್ಬರಾದ್ಮೇಲೆ ಒಬ್ರು ಎತ್ಕೊಂಡು ಓಡಾಡ್ತಾನೆ ಇರಬೇಕು. ಹಾಗಾಗಿ ಅಷ್ಟೊಂದೇನು ವ್ಲಾಗ್ ಮಾಡ್ಕೊಳ್ಳಿಲ್ಲ ನಾನು. ಒಂದು ವಾರ ಆಯಿತು ಅಂತ ಅನಿಸುತ್ತೆ ಸರಿಯಾಗಿ ವ್ಲಾಗ್ನ ಮಾಡಿ. ಮಾಡಿಟ್ಟಿರುವಂಥ ವ್ಲಾಗ್ನು ಸುಧಾ ಏನು ಎಡಿಟ್ ಮಾಡೋದಕ್ಕೂ ಆಗೋದಿಲ್ಲ, ಯಾಕೆ ಮಾಡೋದಕ್ಕೂ ಆಗಲಿಲ್ಲ. ಯಾಕಂದರೆ ಅವ್ನು ಡೈಲಿ ಮಲಗ್ತಾ ಇದ್ದಿದ್ದೆ ಒಂದೆರಡು ಗಂಟೆ, ಮತ್ತು ಹನ್ನೆರಡು ಗಂಟೆ, ಒಂದು ಗಂಟೆ ಹಿಂಗೆ ಮಲ್ಕೋತಾ ಇದ್ನ. ಹಾಗಾಗಿ ಅವನ ಜೊತೆ ಆಟ ಆಡೋದೇ ಆಗೋಯ್ತು. ಹಾಗಾಗಿ ಯಾವುದೇ ರೀತಿ ವ್ಲಾಗ್ನ ಶೂಟ್ ಮಾಡ್ಕೊಂಡಿಲ್ಲ. ಹಾಂ
ಎಡಿಟನ್ನು ಸುಧಾ ಮಾಡೋದಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು ಇವಾಗಂತೂ ಏನಾದರೂ ತಣ್ಣಗೆ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಏ ರಕ್ಷಿ, ಸ್ವಲ್ಪ ಬಟ್ಟೆ ಇತ್ತು, ನಾಳೆ ಸ್ವಲ್ಪ ಎಲ್ಲಿಗೂ ಹೋಗೋ ಪ್ರೋಗ್ರಾಮ್ ಇದೆ, ಹಾಗಾಗಿ ಸ್ವಲ್ಪ ಬಟ್ಟೆನೆಲ್ಲ ವಾಶ್ ಮಾಡಿದೆ. ಹಬ್ಬ ಬೇರೆ ಬಂದ್ಬಿಡ್ತಲ್ವ, ಹಾಗಾಗಿ ಬಟ್ಟೆ ಎಲ್ಲ ಒಗೆದು ಬಂದೆ. ಏನಾದರೂ ಹೊತ್ತು ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು ಕೋಲ್ಡಾಗಿ, ಅದಕ್ಕೆ ಸ್ವಲ್ಪ ಜ್ಯೂಸ್ ಕುಡಿದ್ಬಿಟ್ಟು ಹೊಲ್ದ ಹತ್ರ ಹೋಗ್ಬೇಕು ಹಸು ಹಿಡ್ಕೊಬರೋದಕ್ಕೆ. ನನಗಂತೂ ಈ ರೀತಿ ಬಾಟ್ಲಲ್ಲಿ ಇರೋಂಥ ಜ್ಯೂಸೆಲ್ಲ ಇಷ್ಟ ಆಗೋದಿಲ್ಲ, ಆದಷ್ಟು ಫ್ರೆಶ್ಶಾಗಿ ಜ್ಯೂಸ್ ಮಾಡ್ಕೊಳ್ಳೋದು ಇಷ್ಟ. ನಂದೀಶ್ವರ್ ಯಾರಾದರೂ ಎಮರ್ಜೆನ್ಸಿ ಮನೆಗೆ ಬಂದಾಗ ಇರಲಿ ಅಂತ ಹೇಳಿ ತೊಗೊಂಬಂದು ಇಟ್ಟಿದ್ದಾರೆ. ಆ ಸ್ವಲ್ಪ ಜ್ಯೂಸ್ ಕುಡಿದ್ಬಿಟ್ಟು ಹೊಲದ ಹತ್ರ ಹೋಗಿ ಬರಬೇಕು. ಎಮರ್ಜೆನ್ಸಿ ಯಾರಾದರೂ ಬಂದಾಗ ಸ್ವಲ್ಪ ಟಕ್ ಅಂತ ಕೊಡ್ಬೋದಲ್ವ ಜ್ಯೂಸ್ ಇದ್ದರೆ. ಇವಾಗ ಬಿಸಿಲಲ್ಲಿ ಕಾಫಿ ಟೀ ಯಾರು ಕುಡಿಯೋದಿಲ್ಲ ಅಂತ ಹೇಳಿ ತೊಗೊಂಬಂದು ಇಟ್ಟಿದ್ದು. ನನಗೆ ಯಾಕೋ ಕುಡಬೇಕು ಅಂತ ಅನ್ನಿಸ್ತು, ಇದನ್ನು ಕುಡಿದ್ಬಿಟ್ಟು ಹೊಲದ ಹತ್ರ ಹೋಗಬೇಕು. ನೋಡೋಣ, ಸಂಜೆ ಮೇಲೆ ಹೋದರೆ ಒಂದು ಮದುವೆಗೆ ಹೋಗಬೇಕು. ಈ ನಡುವೆ ಅಂತೂ ಬರೀ ಮದುವೆ ಫಂಕ್ಷನ್ನು ಮಾಡಿ ಮಾಡಿ ನನಗಂತೂ ಬೋರ್ ಆಗಿಬಿಟ್ಟಿದೆ. ಅವಾಗ ಚಿಕ್ಕವರಿದ್ದಾಗ ತುಂಬ ಇಷ್ಟ ಆಗ್ತಾಯಿತ್ತು, ಇವಾಗ ಯಾಕೋ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಬರೀ ಫ್ರೆಶ್ ಜ್ಯೂಸ್ ಅಷ್ಟೇ ಇಷ್ಟ ಆಗುತ್ತೆ. ವಾರದಿಂದ ಸರಿಯಾಗಿ ಹೊಲ್ದತ್ರ ಬರ್ತಿದ್ದೆ ಅಷ್ಟೇ, ಮಧ್ಯಾಹ್ನ ಬರೋದು, ಊಟ ಕೊಡೋದು, ಹೋಗೋದು, ಈ ರೀತಿ ಮಾಡ್ತಾಯಿದ್ದೆ. ಸರಿಯಾಗಿ ಬರೋದಕ್ಕೆ ಆಗಿರಲಿಲ್ಲ. ಅಡಿಕೆ ಗಿಡಕ್ಕೆಲ್ಲ ಸುಣ್ಣ ಹೊಡೆದ್ಬಿಟ್ಟಿದ್ದಾರೆ, ಅದೊಂಥರ ಏನೋ ಬ್ರೈಟಾಗಿ ಕಾಣ್ತಾ ಇದೆ, ತೋರಿಸ್ತೀನಿ ರೀ. ಬಿಸಿಲು ತಾಪ ತುಂಬ ಜಾಸ್ತಿ ಆಗಿರೋದ್ರಿಂದ ಎಲ್ಲದಕ್ಕೂ ಸುಣ್ಣ ಹೊಡೆಸಿದ್ದಾರೆ. ನಂದೀಶ್ವರು ನೋಡಿದ್ರು ಒಂದು ಸ್ವಲ್ಪ. ಅದೇನಾಗ್ತಾ ಇದೆ ಅಂದರೆ ಏನೋ ಅವತ್ತಿಂದ ಫುಲ್ಲು ಗ್ರೀನ್ ಗ್ರೀನ್ ಥರ ನೋಡಿ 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 ಜಾಸ್ತಿ ಬ್ರೈಟ್ ಬ್ರೈಟಾಗಿ ಕಾಣಿಸ್ತಾ ಇದೆ. ವೈಟ್ಗಿರೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ವರ್ಷ ಆಯಿತು ಅಂತ ಅನಿಸುತ್ತೆ. ಮೂರು ವರ್ಷದಿಂದ ಬರೀ ಗ್ರೀನ್ ಗ್ರೀನ್ ನೋಡಿ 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 ಇವಾಗ ನನಗೇನೋ ಒಂಥರ ಫೀಲ್ ಆಗ್ತಾ ಇದೆ, ನಮ್ಮದೇನೋ ಇದು ಅಡಿಕೆ ಗಿಡ ಅಂತ ಅನ್ನಿಸ್ತಾ ಇದೆ. ಮತ್ತು ಅವಾಗ ತುಂಬ ಹತ್ತತ್ರ ಅಂತ ಅನ್ನಿಸ್ತಾ ಇತ್ತು, ಇವಾಗ ನೋಡಿದ್ರೆ ಜಾಸ್ತಿ ಮಧ್ಯದಲ್ಲಿ ಜಾಸ್ತಿ ಗ್ಯಾಪ್ ಕೊಟ್ಬಿಟ್ಟಿದ್ದಾರೇನೋ ಅಂತ ಅನ್ನಿಸ್ತಾ ಇದೆ. ನಂದೀಶ್ ಸ್ವಲ್ಪ ಜಾಸ್ತಿ ಗ್ಯಾಪ್ ಕೊಟ್ಟೆ ಹಾಕೊಂಡಿದ್ದಾರೆ, ಯಾಕಂದರೆ ಚಿಕ್ಕ ಟ್ಯಾಕ್ಟ್ರು ಹೋಗೋ ಥರ ಹಾಕೊಂಡಿಲ್ಲ, ನಮ್ಮದೇ ಟ್ಯಾಕ್ಟ್ರು ಹೋಗೋ ರೀತಿ ಉಳುಮೆ, ನಮ್ಮ ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡೋ ರೀತಿ ಅಡಿಕೆ ಗಿಡನ ಹಾಕ್ಕೊಂಡಿದ್ದಾರೆ. ಇವಾಗ ಹಸು ಹೊಡ್ಕೊಂಡು ಹೋಗ್ಬೇಕು. ರಕ್ಷಣೆ ಕೊಕ್ಕೆ ಹಾಕ್ತಾ ಇದ್ದೇನೆ, ಹಾಕ್ಕೊಡ್ತೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ಹಸು ಹೊಡ್ಕೊಂಡು ಹೋಗಿ ಹಾಲು ಕರ್ದಾಕಿ ಫಂಕ್ಷನ್ಗೆ ರೆಡಿ ಆಗಬೇಕು. ತಲೆ ಬೇರೆ ನೋಯ್ತಾ ಇದೆ. ನಂದೀಶ್ ಅವ್ರಿಗೆ ಬರಲ್ಲ ಅಂದರೆ ಆ ಅಂತಾರೆ. ಆದಷ್ಟು ಅವರು ಒಬ್ಬೊಬ್ಬರು ಹೋಗೋದಕ್ಕೆ ಅಷ್ಟೊಂದೇನು ಇಷ್ಟಪಡೋದಿಲ್ಲ. ಫ್ಯಾಮಿಲಿ ಫಂಕ್ಷನ್ ಅಂತ ಅಂದಮೇಲೆ ಹೋಗಲೇಬೇಕು. ಹಾಗಾಗಿ ಫ್ಯಾಮಿಲಿ ಫ್ಯಾಮಿಲಿದೇ ಮದುವೆ, ಹೋಗಬೇಕು, ಹೋಗಿ ರೆಡಿ ಆಗಬೇಕು. ನೋಡೋಣ. ಫಸ್ಟ್ ಹಸು ಹೊಡ್ಕೊಂಡು ಹೋಗಿ ಹಾಲು ಕರ್ದು ಹಾಕೋದು. ಟೈಮ್ ಆಲ್ರೆಡಿ ಐದು ಗಂಟೆ ಆಗಿದೆ ನೋಡಿ, ಎಷ್ಟು ಬಿಸಿಲು ಬರ್ತಾಯಿದೆ ಅಂತ.
ಹೊಲ್ದ ಹತ್ರದಿಂದ ಬಂದು ಅಲ್ಲೆಲ್ಲ ಕರ್ದಾಕಿ ಎಲ್ಲ ಕೆಲಸ ಮುಗಿಸಿ ಇವಾಗ ಫೈನಲಾಗಿ ಫಂಕ್ಷನ್ನಿಗೆ ಬಂದ್ವಿ. ನೈಟು ಒಂಬತ್ತು ಗಂಟೆ ಆಗಿತ್ತು ನಾವು ಫಂಕ್ಷನಲ್ಲಿ ರೀಚ್ ಆಗೋಷ್ಟರಲ್ಲಿ. ಒಂದು ಅರ್ಧ ರಿಸೆಪ್ಷನ್ ಆಗೇ ಹೋಗಿತ್ತು. ಆಮೇಲೆ ನಾವು ಹೋದ್ವಿ. ಪೂಜಾರಿದ್ದಾಗ ನಾನು ಅಷ್ಟೊಂದು ವ್ಲಾಗ್ನೇನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ವ್ಲಾಗ್ ಮಾಡೋಣ ಅಂತ ಅನ್ಕೋತಾ ಇದ್ದೆ, ಆಮೇಲೆ ಆಮೇಲೆ ಮರ್ತೇ ಹೋಗ್ತಾಯಿತ್ತು. ಅವ್ರ ಜೊತೆ ಟೈಮ್ ಕಳೆಯೋದ್ರಲ್ಲೇ ಮುಗ್ದೋಗ್ಬಿಡ್ತು. ಅವರು ಇನ್ನು ಒನ್ ಡೇ ಇತ್ತು ಅನಿಸುತ್ತೆ ಹೋಗೋದಕ್ಕೆ, ಆವಾಗ ನಾನು ವ್ಲಾಗ್ನ ಶೂಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಆ ತಂಗಿ ತಂಗಿ ಪಾಪು ಇಬ್ಬರು ತುಂಬ ದಿನಗಳೇ ಆಗೋಗ್ಬಿಟ್ಟಿತ್ತು. ಅವರು ಒಂದು ವಾರ ಇದ್ದಿದ್ದು ಇದೇ ಫಸ್ಟು ನಮ್ಮ ಮನೇಲಿ. ಹಾಗಾಗಿ ನಾನು ಅವ್ರ ಜೊತೆ ಟೈಮ್ ಕಳೆಯೋದ್ರಲ್ಲೇ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಟೈಮ್ ಕಳೆಯೋದ್ರಲ್ಲೇ ಕಾಲ ಕಳೆದೋಯ್ತು ನಂದು. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. Please subscribe to my YouTube channel. Thanks for watching.